Good morning guys. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಮದುವೆ ಏನೋ ಮುಗೀತು, ರಿಸೆಪ್ಷನ್ ಮುಗೀತು, ಮುಹೂರ್ತ ಮುಗೀತು, ಎಲ್ಲ ಮುಗೀತು. ಬೀಗ್ರೂಟ ಒಂದು ಬಾಕಿ ಇದೆ. ಸೊ ಅದನ್ನು ಯಾಕೆ ಮಿಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಆ್ಯಸ್ ಆಫ್ now <laughs> ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಬೀಗ್ರೂಟಕ್ಕೆ. ಸೊ ಇವತ್ತು ಡೇ ಈ ರೀತಿ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ಏನು ಮಾಡ್ತೀನಿ ಅನ್ನೋದೇನು ಫಿಕ್ಸ್ ಇಲ್ಲ. ಸೊ ಏನಾದರೂ ಒಂದು ಮಾಡೋಣ. ಹಾಂ, but as of now no plans. The day ಹೇಗೆ ಹೋಗುತ್ತಲ್ಲ ಆ ರೀತಿ ನಾವು ಹೋಗ್ತಾ ಇರೋಣ, ಆಯಿತಾ? ಸೊ ಬನ್ನಿ.
Ice candy.
ಬೆಳಗ್ಗೆ ನಾನು ನಮ್ಮ ದಕ್ಷ ಕ್ಯಾಂಡಿ ತಿಂತಾ ಇದ್ದೀವಿ ಗಾಯ್ಸ್. ಐಸ್ ಕ್ಯಾಂಡಿ ಬೇಕಾ ನಿಮಗೆ? ನೋಡಿ ಗೈಸ್, ನಮ್ಮ ದಕ್ಷ ಬೆಳಗ್ಗೆ ಕ್ಯಾಂಡಿ ತಿಂತಾವನೆ. ಅದಕ್ಕೆ ನನಗೂ ತಂದ್ಕೊಡು ಅಂತ ಹೇಳಿದೆ, ತಗೊಬಂದಿದ್ದಾನೆ. ಮ್ಯಾಂಗೋ ಕ್ಯಾಂಡಿ. ಮ್ಯಾಂಗೋ ನಮ್ಮ ಇದು?
Yeah, mango.
Okay guys, ಇನ್ನೂ ಟೈಮ್ ಬಂದು 6:30 ಇರಬೇಕು ಅಥವಾ 7 ಗಂಟೆ ಗೈಸ್. ಹಾಂ, 7 ಗಂಟೆ. ನೋಡಿ, ಕ್ಯಾಂಡಿ ತಿಂತಾವನೆ. ಯಾರನ್ನು ಕೇಳಿ ಕೇಳಿ ತಿಂತಿದೀಯಾ ಅಂದರೆ ಅಮ್ಮಮ್ಮ ಅಂತೆ. ಅವ್ರ ಅಮ್ಮಂಗೆ ಗೊತ್ತಿಲ್ಲ, ಗೊತ್ತಾದರೆ ಬೈತಾಳೆ ಅಲ್ವ ದಕ್ಷ? Mamma will scold, right?
She did not scold in the night only.
By the time in the evening that is okay, but this is early in the morning.
I did not eat at the evening that day. Once I ate at the night also.
But still, if you get cold and all, then what will you do?
Don't I already have cold?
You don't have cold now. No running nose. If running nose and all comes, means what will you do? If fever comes means?
When I woke up only, I actually got a runny nose. Then how?
Guys, ನಾನು ತಿಂತೀನಿ. ನಂದು ಕಾಫಿ ಎಲ್ಲ ಕುಡ್ದಾಯಿತು. ಈಗ ಐಸ್ ಕ್ರೀಮ್ ತಿನ್ನೋಣ, ಐಸ್ ಕ್ಯಾಂಡಿ ತಿನ್ನೋಣ. ಬೇಕಾ ಗೈಸ್ ಕ್ಯಾಂಡಿ ನಿಮ್ಗೂ? ಯಾರಾದರೂ ತಿಂತೀರಾ? Early in the morning 7 AMಗೆ candy, ice ಕ್ರೀಮ್ಸ್ನೆಲ್ಲ mid ನೈಟಲ್ಲಿ ಯಾರಾದರೂ ತಿಂದಿದ್ದೀರಾ? ನೋಡಿ, ಮಿಡ್ ನೈಟಲ್ಲೂ ತಿಂತೀನಿ, ಅರ್ಲಿ ಮಾರ್ನಿಂಗಲ್ಲೂ ತಿಂತೀನಿ. ಹೇಗೆ ನಾವು?
ನನಗೆ ಕಮೆಂಟ್ ಮಾಡಿ, ನೀವು ಏನಾದರೂ ಅರ್ಲಿ ಇನ್ the morning ಯಾವತ್ತಾದರೂ ಕ್ಯಾಂಡೀಸ್ ತಿಂದಿದ್ದೀರಾ? ಬೆಳಗ್ಗೆನೆ ಎಲ್ಲ ಕೆಲಸನೂ ಬಿಟ್ಬಿಟ್ಟು ಕ್ಯಾಂಡಿ ತಿನ್ಕೊಂಡು ಕೂತಿದ್ದೀರಾ ಅಂತ ಎಲ್ಲ ನನಗೆ ಕಮೆಂಟ್ ಮಾಡಿ, ಆಯಿತಾ? ನೋಡೋಣ ನಂತರ ಎಷ್ಟು ಜನ ಇದ್ದೀರಾ ಅಂತ, ಅಥವಾ ನಂತರ ನಾನು ಒಬ್ಬಳೇನಾ ಅಂತ. ಗೈಸ್, ಇವಾಗ ಟೈಮ್ ಬಂದು 8:15. ಕಡಲೆಪುರಿ ತಿನ್ಬಿಡೋಣ ಅಂತ ಬಂದೆ. ಇದ್ರ ಮಧ್ಯ ಬ್ರೆಡ್ಡು, ಅರ್ಧ ಪೌಂಡ್ ಬ್ರೆಡ್ ತಿಂದು ಹಾಕಿದ್ದೀನಿ.
ಏ ಕೊಡೆ.
Full diet guys.
ಎರಡು ಪೀಸ್ ಕೊಟ್ರೆ ಅರ್ಧ ಪೌಂಡ್ ಇಸ್ಕೊಂಡು ಏನೋ ಮಾಡೋಣ ಮಗ, ಏನೋ ಮಾಮ ಕಟ್ತೈತದೆ.
ನಮ್ಮಮ್ಮ ಎರಡೇ ಎರಡು ಪೀಸ್ ಕೊಡ್ತಾರೆ ಗೈಸ್. ನಾನು ಕೊಡಮ್ಮ ಇಲ್ಲಿ ಕವರು, ಇಡಮ್ಮ ಸುಮ್ಮನೆ ಅಂದ್ಬಿಟ್ಟು ಇಸ್ಕೊಂಬಿಟ್ಟೆ. ಎಲ್ಲ ಖಾಲಿ ಮಾಡಿದೆ. ನಮ್ಮ ಅಮ್ಮಂಗೆ ಎರಡು ಪೀಸ್ ಇಟ್ಟೆ ಗೈಸ್ ಕೊನೆಗೆ.
ಜಾಸ್ತಿಗೆ ಬಿಡು.
ಅವನು ಯಾವಾಗ ತಿಂದವನ್ ಬ್ರೆಡ್ಡು?
ಅವ್ನು ತಿನ್ನಲ್ಲ, ಅದೇ ಚೀಸ್ ಬ್ರೆಡ್ ಬೆಣ್ಣೆ ತರ್ತದಲ್ಲ.
ಯಾವಾಗ ತಿಂದಿರೋದೇ ನೋಡಿಲ್ಲ ನಾನು.
ಅವ್ನು ಯಾವಾಗ ನಮ್ಮ ತಿಂದ್ರೆ ಬರೀ ಬ್ರೆಡ್ ತಿನ್ನಲ್ಲ.
ಮತ್ತೆ ಇಲ್ಲೆಲ್ಲಿದೆ ಚೀಸು?
ತತ್ತಲ್ಲ ಬೆಣ್ಣೆ ತತ್ತರ್ ಬಿಡು ಅದೇ. ಬೆಣ್ಣೆ ಆಗಲ್ವಾ?
ಗೈಸ್ ನೋಡಿ,
ಹ್ಞೂ.
ತಿನ್ನೋ ತನಕ ತಿನ್ಬಿಡ್ಬೇಕು, ಆಮೇಲೆ ರೈಟ್ ಹೇಳ್ಬೇಕು.
ಹ್ಞೂ, ರೇಟ್ ಹೇಳ್ಬಿಡು. ನಿನ್ನ ಮಗನ ಯಾರು ನೋಡ್ತಾರವ? ಅಯ್ಯಪ್ಪ.
ನಾನು ಸತ್ರೆ ಅವ್ನ ಇಲ್ಲೇ ಇಲ್ಲೇ ಬಿಡಿ, ಇಲ್ಲೇ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ಸುಮ್ಮನೆ ರೀ.
ಹುಚ್ಚು.
ಅಲ್ಲ ಗೈಸ್,
ಅದೆಲ್ಲ ಮಾತಾಡ್ತಾರೆ ಶ್ವೇತಾ, ನೀನು ಯಾವತ್ತು ಕಲಿತೀಯೋ ನಂಗೆ ಗೊತ್ತಿಲ್ಲ.
ಏನು ಗೈಸ್, ಇರೋದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ದು ಹೊಡಿತಾರಂತ ಹಂಗಾಯ್ತು ಕತೆ.
ಹ್ಞೂ, ಏನು ಮಾತಾಡ್ಬೇಕಿಲ್ಲ.
ಗೈಸ್, ಇವತ್ತು ನಮ್ಮ ಮನೆ ಸಾರು ಮಾಡೋದೆಲ್ಲ ಏನೂ ಇಲ್ಲ.
ಏ, ಇದೆ ನನ್ಗೆ ಇದೇ ಆಗಲ್ಲ ಅನ್ನೋದು.
ನಮ್ಮಮ್ಮ ಇವತ್ತು ಫ್ರೀಯಾಗಿ ಆಲ್ರೆಡಿ ಪಾತ್ರೆ ಬೆಳ್ಕೊಂಡ್ರು. ಕೆಲ್ಸದಮ್ಮ ಆಲೆ ಕೈ ಕೊಟ್ಲು ಗೈಸ್. ಏನದು ಅವ್ರದ್ದು ಏನೋ ತಿಥಿ ಅಂತೆ, ಆಲೆ 10 ಡೇಸಿಂದ ಬಂದಿಲ್ಲ ನಮ್ಮನೆ ಕೆಲ್ಸದಮ್ಮ. ಸೊ ಅವ್ರು ಕೈ ಕೊಟ್ರಾ? ಕೈ ಕೊಟ್ರು ಅಂತ ಹೇಳಿಲ್ಲ ಅಂದ್ರೆ ನಮ್ಮಮ್ಮ ಬೈತಾರೆ ಗೈಸ್ ಆಮೇಲೆ. ಅದಕ್ಕೇನೆ ಫಸ್ಟ್ ಅವ್ರು ಬರ್ತಿಲ್ಲ ಅಂತ ಹೇಳಿ ಆಮೇಲೆ ನಮ್ಮಮ್ಮಂದು ಹೇಳ್ತೀನಿ. ನಮ್ಮಮ್ಮ ಈಗ ಕಷ್ಟಪಟ್ಟು ಕಸ ಗುಡಿಸ್ತಾ ಇದ್ದಾರೆ, ಫುಲ್ ಯುದ್ಧನೇ ಗೆದ್ಕೊ ಬಂದಿರೋ ಥರ. ಅಲ್ಲಿ ಕುತ್ಕೊಂಡು ಇಲ್ಲಿ ಕುತ್ಕೊಂಡು ಒಟ್ಟ ಹೆಂಗ ಒಂದು ಗುಡಿಸ್ಬಿಡ್ತಾರೆ. ಸೋಫಾ ಎಲ್ಲ ಕ್ಲೀನ್ ಮಾಡಿದ್ರು, ಎಲ್ಲ ತೆಗೆದ್ಬಿಟ್ಟು ನಾನು ತಿಂತಾ ಇದ್ದೀನಿ ಗೈಸ್. ಆಮೇಲೆ ಇನ್ನೊಂದು ಏನು ಗೊತ್ತಾ, ಏನೋ ಹೇಳೋಣ ಅಂತ ಬಂದೆ, ಲೈವ್ ಕ್ಯಾಪ್ಚರ್ ಮಾಡೋಣ ಅಂತ. ಏನು ಗೊತ್ತಾ ಗೈಸ್, ಅಮ್ಮ ಇವತ್ತೇನೂ ಇಲ್ವಲ್ಲ, ನಿನ್ನ ಮಗಳು ಹೋದ್ಸಲ ಕೊಬ್ಬರಿ ಮಿಠಾಯಿ ಕೇಳ್ತಾ ಇದ್ಲಲ್ಲ,
ಮಾಡ್ಕೊಡು.
ಏನೇ ಲಾವಣ್ಯ?
ಮಾಡಿ ಬೇಡ ಅಂತ.
ಅವಳು ಫುಲ್ ಡಯಟ್ ಅಲ್ಲಿ ಇದ್ದಾಳೆ ಗೈಸ್. ಬನ್ನಿ, ಈಗ ಅಲ್ಲಿ ರೂಮ್ಗೆ ಹೋದ್ರೆ ಫುಲ್ ಹಿಂಗೆ ಉಸ್ ಪುಸ್ ಉಸ್ ಪುಸ್ ಅಂತಿರ್ತಾಳೆ. ಇದೆಯಾ? ಎಲ್ಲೋದ್ಲಮ್ಮ?
ಬಾ ಬಾ ಬಾ, ವಾಶ್ರೂಮ್.
ವಾಶ್ರೂಮ್ಗೆ ಹೋಗಿದ್ದಾಳಂತೆ. ಬಂದ್ಮೇಲೆ ಕೇಳೋಣ ಕೊಬ್ಬರಿ ಮಿಠಾಯಿ ಬೇಕಾ ಅಂತ.
ನಿನಗೆ ಬೇಕೇನೋ?
ಯಪ್ಪ, ಫುಲ್ ಒಂದು ಬ್ಯಾಗ್ ಸಾಮಾನು ತಗೋಬತ್ತವ್ರಲ್ಲಮ್ಮ. ಓ, ಯಾರಿವನು? ಅಲ್ಲ, ಏನ್ರ ತಂದಿದ್ದೀರ ಒಂದ್ ಬ್ಯಾಗ್ ತುಂಬಾ?
ಈರುಳ್ಳಿ, ಬೆಳ್ಳುಳ್ಳಿ, ಹೀರೆಕಾಯಿ, ತೋರೆಕಾಯಿ ಅಂತೆ ಎಲ್ಲ ತಂದಿದ್ದೀವಿ. ಅದ್ರ ಜೊತೆ ಮಿಂಟು ಸೊಪ್ಪು, ಟೊಮ್ಯಾಟೊ ಫ್ರೀ.
ಇಲ್ಲೂ ಬೇರೆ ತಂದ್ರಲ್ಲಮ್ಮ.
ಟೊಮ್ಯಾಟೊ ಫ್ರೀಯಾಗಿ ಸಿಕ್ಕೈತಿ.
ಬರ್ದೆ ತಂದ್ರ?
ಏನವ ಎಂತ ಕೇಳಲಿಲ್ಲ.
ತರ್ಬೂಜ.
ಹಾಂ, ತರಂಬಿಡು.
ಲಾವಣ್ಯ, ಏನ್ ಎಕ್ಸರ್ಸೈಸ್ ಮಾಡ್ತಾ ಇದೀಯಾ?
ಬೇಕು, ಉಪಯೋಗಿಸು ನೀನು ಎಷ್ಟು ಬೇಕು.
ಪುದೀನನಾ? ಪುದೀನ ಅಷ್ಟೊಂದ? ಅಷ್ಟು ದೊಡ್ಡ ಕಟ್ಟಿ ಯಾರಪ್ಪಾಜಿ ಇಡ್ತಾರೆ?
ಸಣ್ಣದು ಕೊಡು ಅಂದೆ, ಇರಲಿಲ್ಲ.
ಎಷ್ಟು ರೂಪಾಯಿ ಆ ಕಟ್ಟಿಗೆ?
30 ರೂಪಾಯಿ.
ಹಾ?
30 ರೂಪಾಯಿ.
ಅಯ್ಯೋ, 30 ರೂಪಾಯಿ ಕೊಡ್ತಾರೆ ಅಂದ್ರೆ ನಾನು ಅದಕ್ಕೆ. ಸಣ್ಣದಿಲ್ಲ ಅಂದ್ರೆ ಬರ್ಬೇಕು.
ಏ ಲಾವಣ್ಯ.
ಆ ಟೊಮೆಟೊ ಫ್ರೀಯಾಗಿ ಕೊಟ್ಟಾರೆ, ಹೋಗ್ಲಿ ಬಿಡು, 30 ರೂಪಾಯಿ.
ಯಾರು?
ಎಂತೇನು ತಂದು ಫ್ರೀ ಅಂತ.
ಟೊಮೆಟೊ, ಪುದೀನ ತಗೊಂಡಿದ್ಯಾ?
ಹ್ಞೂ.
ಆಹಾ, ಪುದೀನ ತಗೊಂಡಿದ್ದೆ ಬೇರೆ ಅಂಗಡಿ, ನಿಮ್ಗೆ ಗೊತ್ತಿಲ್ಲ ಇನ್ನ.
ಹ್ಞೂ, ಏನು ಹೇಳು?
ಗೈಸ್, ನಮ್ಮಮ್ಮ ಟೀ ಕೊಡ್ತಾ ಇದ್ದಾರೆ ಗೈಸ್. ಅಂಡಮಾನ್ ಕೊಡಮ್ಮ.
ನಾಳೆ ಮಾಡಿದ್ರೆ ಆಯ್ತು.
ಅವಳು ನಮ್ಮನೆ ಮಿಲಿಟರಿ ಆಫೀಸರು, ನಮ್ಮಮ್ಮ ಲಾಯರ್. ಇಬ್ರು ವಾದ ವಿವಾದ ಮಾಡ್ತಾ ಇದ್ದಾರೆ.
ಅದು ತಂದು ಇಡಿ.
ಓ, ನಮ್ಮ ಅಪ್ಪ ಬೆಳೆದಿರೋ ರಾಗಿ.
ಊಟ ನಮ್ಮ ಅಪ್ಪ ಬೆಳೆದಿರೋದಾಗಿ.
ಕುಂಟಾಲ್ ರಾಗಿ. ಅದೊಂದು ಚೀಲ, ಅದೊಂದು ಚೀಲ.
ಶ್ವೇತಾ, ಲಾವಣ್ಯ.
ಕೊಟ್ಬಿಟ್ ಬಾ.
ಕಪ್ಪು ರಾಗಿನ ಕೆಂಪು ರಾಗಿನ?
ಗೊತ್ತಿಲ್ಲ ಕಣೆ, ನೋಡು.
ಓ.
ಕೆಂಪು.
ನೋಡಿ ಗೈಸ್, ಇದು ಕೆಂಪುನಾ ಕಪ್ಪು? ಕರಿ ಕಪ್ಪೆ ಇದಾವೆಲ್ಲ.
ಇಲ್ಲ ಕಣೆ, ಕೆಂಪು. ಅದು ಮಳೆ ಊದ್ಬಿಟ್ಟು ಸೊಸೈಟಿಯಿಂದ ತಂದು ಹಾಕಿದ್ರು. ಅಯ್ಯೋ ನಿಮ್ಮಪ್ಪ ಹಿಂಗೆ ನಮ್ಮನ್ನ
ಉದ್ಧಾರ ಮಾಡಿದೆ. ಇದಕ್ಕೆ ಎಷ್ಟು ಖರ್ಚು ಮಾಡಿದ್ರಿ, ನಿಮ್ಗೆ ಎಷ್ಟು ಬಂತಪ್ಪಾಜಿ?
ಖರ್ಚು ವೆಚ್ಚ ಎಲ್ಲ ಕರೆಕ್ಟಾಗಿ ಆಯ್ತು.
ಅದೇ ಹೇಳಪ್ಪಾಜಿ ನೋಡೋಣ.
ಕರೆಕ್ಟಾಗಿ ಆಯ್ತು.
ಖರ್ಚು ವೆಚ್ಚ ಕರೆಕ್ಟಾಗಿ ಆಗಿರೋಕ್ ಸಾಧ್ಯನೇ ಇಲ್ಲ. ಎರಡು ಮೂಟೆ ರಾಗಿ ತಂದ್ಬಿಟ್ರೆ ನೀವು ಖರ್ಚು ಮಾಡಿರೋದೆಲ್ಲ ಬಂದ್ಬಿಡುತ್ತಾ?
ಎರಡು ಮುಟೆ ಇಲ್ಲ, ಒಂದೇ ರಾಗಿ ಹಾಕೊಳ್ಳ.
ಎಂಟು ಪಲ್ಲ ಆಯ್ತು, 8 ಮೂಟೆ ಕಣೆ, 8 ಪಲ್ಲ.
8 ಮೂಟೆ.
8 ಮೂಟೆ ಆದ್ರೂ ಎಷ್ಟು? 8 3 24.
ಓ.
ನೀವು ಅವ್ರಿಗೆ ಕತ್ತರ್ಸಕ್ಕೆ ಕುಯ್ಯೋಕೆನೆ ಒಂದು ಎಷ್ಟು ಖರ್ಚು ಮಾಡಿದ್ದೀರ?
ಬರೀ ಬಡಿದ್ರಲ್ಲ ಮಿಷಿನ್ಗೆ 10,000 ರೂಪಾಯಿ, ಅವತ್ತು 11,000 ರೂಪಾಯಿ ಆಯಿತು, ಕುಯ್ಯಕ್ಕೆ 25,000 ರೂಪಾಯಿ.
ಹಾ, ಎಲ್ಲಪ್ಪ ಬರೀ ಲಾಸ್.
ಬರೀ ರೂಲ್.
ಆಮೇಲೆ ರಾಗಿ ತಂದು ಗೊಬ್ಬರ ಮೂರು ಮೂರು ಸತಿ ಮೂರು ಮೂರು ನಾಲ್ಕು ಚೀಲ ಉಳಕ್ಕೆ. ಅಯ್ಯೋ ಎಲ್ಲ ನನಗೆ ಸುಮ್ಮನೆ ಹೇಳಕ್ಕಾಗಲ್ಲ.
ಶ್ವೇತಾ, 1 ಲ್ಯಾಕ್ ಖರ್ಚು ಮಾಡಿ.
ಹಾಂ.
20,000 ರೂಪಾಯಿ ತಗೊಂಡಿದ್ದಾರೆ.
ಎಸ್,
ಅದೇ ದುಡ್ಡು ನನಗೆ 1 ಲ್ಯಾಕ್ ಕೊಟ್ಟಿದ್ದಿದ್ರೆ.
ಏ ಶ್ವೇತಾ,
ಮಗ 1 ಲಕ್ಷ ಖರ್ಚು ಮಾಡ್ತಾರಲ್ಲ, ತಲೆ ನಿಮ್ಮ ಅಮ್ಮಂಗೆ ಹೇಳಕ್ ಇದಿಲ್ಲ,
ನಾಲ್ಕೇ ಪಲ್ಲ ಮಾರಿರೋದು ಮೂರು ಮೂರು ಸಾವಿರದಂಗೆ.
ಮೂರ್ ಮೂರ್ ಸಾವಿರದಂಗೆ ಬರೀ ನಾಲ್ಕೇ ಪಲ್ಲ ಅಂತೆ ಮಾರಿರೋದು.
ಅಲ್ಲಿ ಕೇಳಕ್ಕಿಲ್ಲ.
ಅಂದ್ರೆ 3 4 12, ಬರೀ 12,000 ದುಡ್ದಿದ್ದೀರಾ.
ಹಾಂ, ಹುಲ್ಲು 5,000, 5,000 3,000 ಅಷ್ಟೇ ಕಣೋ.
17,000 ದುಡ್ದಿದ್ದೀರಾ ಅಷ್ಟೇ.
ಹಾಂ,
ಬೇರೆ ರಾಗಿ ತುಂಬೆ.
ತುಂಬಿ ನಂಗೆ ಆಯ್ತಾ ಇಲ್ಲ ಮನೆ.
ಅಲ್ಲಿ ಮೋಸ್ಟ್ಲಿ ಆ ಒಂದ್ ತಿಂಗಳು ಸಿಗರೇಟ್ಗೆ ನೀವು 15,000 ರೂಪಾಯಿ ಖರ್ಚು ಮಾಡಿರ್ತೀರಾ.
ಕುಯ್ಯಕ್ಕೆ 25,000 ರೂಪಾಯಿ, 20,000 ರೂಪಾಯಿ.
ಪೆಟ್ರೋಲು ಇದೆ, 25,000 ಹೋಗಿರತ್ತೆ.
ಅವೇ ತಿಂಡಿ ಲಾಸ ಸತಿ ನನಗೆ ಒಸಿ ಲಾಸ್ ಆಗಿಲ್ಲ ಸತಿ ರೈಟು.
ಹಾಗಾಯ್ತು, ತಂದಾಯ್ತು, ಅದನ್ನ ಮಾಡಿದ್ದಾಯ್ತು, ನನಗೆ ಗೊತ್ತು ಖರ್ಚೆಷ್ಟು ವೆಚ್ಚ ಎಷ್ಟು ಅಂತ.
ದಿನಚರಿ, ನಮ್ಮ ಅಪ್ಪ ಅಮ್ಮನ ದಿನಚರಿ. ದಿನ ಹಿಂಗೇನೆ ಇಲ್ಲೇ ಕುತ್ಕೊಂಡು ಇಬ್ರು ಜಗಳಾಡೋದು.
ಏನು ಇದೇ ಮತ್ತೆ ನಂಗೆ ಹಂಗೆಲ್ಲ ಹಾಕ್ಬಿಡ, ಹಾಕಿ ರಾಗಿ ತುಂಬಿರು, ಹಾಕಿ ರಾಗಿ ತುಂಬಿರು.
ಹಾಕ್ಲ ದಿನ ಜಗಳಾಡ್ತೀವಿ
ಹ್ಞೂ,
ನಮ್ಮಮ್ಮ ವೈ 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 ಅಂತಿರುತ್ತೆ, ನಮ್ಮ ಅಪ್ಪ ಪೈ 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 ಅಂತಿರತ್ತೆ.
ತುಂಬಿರಿ ರೈಸ್ ಆಯ್ತಾ ಇಲ್ಲ.
ನಮಗೆ ಆಗದೋರ ಹೋಗು.
ಅದ್ರಲ್ಲೂ ಬಟ್ಟೆ ಬೇರೆ ನೆನೆ ಹಾಕೊಂಡ್ ಬಂದಿದೀಯ ವಾಷಿಂಗ್ ಮಿಷಿನ್ಗೆ ಹಾಕೋದ್ಬಿಟ್ಟು.
ಬಟ್ಟೆ ಈಗೆಲ್ಲ ಕಣೋ ನಾಲ್ಕೇ ಒಗ್ದಾಕ್ತೀನಿ, ಅದೇನೋ ನಂಗೆ ಬಟ್ಟೆ ಒಗ್ಯೋದು ಎಲ್ಲ.
ಚೀಲಲ್ಗೆ ಹಾಕಲ್ಲ ಮೊದಲೇ, ಚೀಲಲ್ಗೆ ಹಾಕು.
ನೋಡಿ ಗೈಸ್, ನನಗೆ ಬಂದಿರೋದು ನಮ್ಮ ಅಮ್ಮನಿಂದಾನೇ. ಈ ಬಟ್ಟೆ ಒಗೆಯೋ ರೋಗ ಬಂದಿರೋದೇ ನಮ್ಮ ಅಮ್ಮನಿಂದ ನನಗೆ.
ಹ್ಞೂ, ನನ್ನಿಂದ ನಾನೇನು ಒಗ್ಯೋಕಲ್ಲ.
ನಮ್ಮಮ್ಮ ವಾಷಿಂಗ್ ಮಿಷಿನ್ ಇಟ್ಕೊಂಡು ನಾಲ್ಕು ಐದೆ ಅಂದ್ಬಿಟ್ಟು ಓಡಾಕ್ಬಿಟ್ಟು ಬಂದಿದ್ದಾರೆ.
ಅಲ್ಲಿಗೆ ಹಾಕಲ್ಲ ಚೀಲ.
ಒಗ್ದಾಕಿದೆ ಬೆಳಗ್ಗೆ ಎದ್ದು ಒಣಾಕ್ತೆ.
ನೋಡು ಮಗ, ನಿಮ್ಮಮ್ಮ ಈರುಳ್ಳಿ ಎಲ್ಲಿ ಒಣಕೊಳ್ಳೆ ಅಂತ ನೋಡ್ಲ.
ಕಾರ್ ಮೇಲೆ.
ಅಲ್ಲ, ಬಾ ಇಲ್ಲಿ.
ನನಗೆಲ್ಲ
ದಾರಿಲಿ.
ಬಾ ಹೇಳ್ತೀನಿ.
ನನಗೆ ಸಾಕಾಯ್ತು.
ನೋಡಿ ಗೈಸ್, ನಮ್ಮ ಅಪ್ಪ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ನೆರಳಲ್ಲೈತೆ, ಬಿಸಿಲಲ್ಲೈತೆ, ಈರುಳ್ಳಿ ಎಲ್ಲಿ ಒಣಕೊಳ್ಳೆ?
ನಂಗೆ ಅಷ್ಟೇ, ನಂಗೆ ಅಷ್ಟೇ ಆಗೋದು ನನ್ನ ಕೈಲಿ.
ಬಿಸಿಲು ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ ಇನ್ನುವರೆಗೆ, 60 ವರ್ಷ ಆದ್ರೂ ನಿಮ್ಮ ಅಮ್ಮಂಗೆ
ಹ್ಞೂ,
ಏನಮ್ಮ?
60 ಇನ್ನೂ ಆಗಿಲ್ಲ, 58, 58.
ಸುಮ್ಮನೆ ನನಗೆ ಯಾಕೆ 60 ವರ್ಷ ಅಂತೀಯ?
ಬಿಸಿಲು ಎಲ್ಲಿದೆ ಅಂತ ಗೊತ್ತಿಲ್ಲ.
ತಡೆಯವ್ರು ರಾಗಿ ತುಂಬ್ತಾ ಇದ್ದೀನಿ.
ತುಂಬ ಸುಮ್ಮನೆ ಸುಮ್ಮನೆ ಬರಕ್ ಹೋಗ್ಬೇಡ, ವಾಪಸ್ ನಿನ್ಗೆ ಏನು
ಕಸ ಗುಡಿಸ್ಬಾರ್ದ.
ಗೈಸ್, ಮತ್ತೆ
ಸಿಗಲ್ಲ.
ಇಲ್ಲಪ್ಪ, ನಾನು ತೋರ್ಸೋದೇ ಇಲ್ಲ ಯಾರಿಗೂ.
ಕ್ಯಾಂಡಿ ತಿಂತಾ ಇದ್ದೀನಿ. ನಮ್ಮ ದಕ್ಷ.
ಔಸ್ ಎತ್ಕೊಂಡ್.
ಏನು ಔಸ್ ಇಟ್ಕೊಳಕ್ ಅದೇನು ಫ್ರಿಜ್ ಎಷ್ಟಲ್ಲ.
ದಕ್ಷ ಇವಾಗ ಗ್ರೇಪ್ ಕ್ಯಾಂಡಿ ತಿಂತಾ ಇದ್ದಾನೆ.
ಏನ್ ಫ್ರಿಜ್ಜಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಇಟ್ಕೊಳ್ಳೋದು, ದಕ್ಷಂಗಂತೂ ಕೊಡೋದೇ ಇಲ್ಲ.
ನಾನು ಮ್ಯಾಂಗೋ ಕ್ಯಾಂಡಿ.
ನಾನೇ ತಿನ್ಕೊತೀನಿ.
ಗೈಸ್, ನಾನು ಗ್ರೇಪ್ ಕ್ಯಾಂಡಿ ತರಿಸ್ಕೊಂಡಿದ್ದೆ, ಅವನು ನಂಗೆ ಬೇಡ ಅಂತಾನೆ.
ಮ್ಯಾಂಗೋ ಚೆನ್ನಾಗಿರುತ್ತೆ ಕಣೆ.
ಮ್ಯಾಂಗೋ ಔಷಧಿ ಥರನೇ.
ಆಲ್ಫಾನ್ಸು ಆದ್ರೆ ಚೆನ್ನಾಗಿರುತ್ತೆ. This is not that good.
I like all fans so
Alphonso ಚೆನ್ನಾಗಿ.
Guys, ಹೆಂಗಾಡ್ತಾನೆ ಗೊತ್ತಾ ಇವ್ನು?
much.
ನೋಡಕ್ಕೆ ಹಿಂಗ ಅವನೇ ಕಂತ್ರಿ ನನ್ನ ಮಗ, ಹ್ಞೂ ಅಂತಾನೆ.
ಹಾ, ತೋರ್ಸಕ್ಕೆ ಆಗಿಲ್ಲ, ಟೈಮೇ ಸಿಕ್ಕಿಲ್ಲ.
ಗೈಸ್, ಇವತ್ತು ನಮ್ಮನೆ ಕುಷ್ಕ. ನಮ್ಮಪ್ಪ ಮತ್ತೆ ಚಿಂಟು ಹೋಗ್ತಾ ಇದ್ದಾರೆ ಕುಷ್ಕ ತರೋಕ್ಕೆ.
ಟೈಮ್ ಐತೆ ಬಾ.
ಸಂಜೆ
ಬೇಡ ಬಾರ.
ನಾನು ಮತ್ತೆ ಚಿಂಟು ಕುಷ್ಕ ತಿಂತಿದ್ದೀವಿ. ಇನ್ನು ಮಿಕ್ಕಿದವರೆಲ್ಲರೂ ರೊಟ್ಟಿ ತಿಂತಾ ಇದ್ದಾರೆ.
ನೀನು ಅಂತ ಕೊಡ್ತೀನಿ.
ಬರಲ್ಲ, ನೀವೇ ಬನ್ನಿ.
ಅಪ್ಪಾಜಿ ಜೊತೆ ಹೋಗು.
ಯಾವ ಪೊಲೀಸು ಏನು ಮಾಡಲ್ಲ.
ಅಣ್ಣ, ಹೋಗ್ ಸುಮ್ನೆ.
ತಗೋ ಏನ.
ಕುಷ್ಕ ಕುಷ್ಕ ಓನ್ಲೇ.
ನಾನ್ ತಗೋತೀನಿ.
ಕುಷ್ಕ ಬಂತು. Did you like Daksha? Guys, ಕುಷ್ಕ ಮೊಟ್ಟೆ ತಿಂತಾ ಇದ್ದೀವಿ. ನಾನು ನನ್ನ ದಕ್ಷ ಶೇರಿಂಗಲ್ಲಿ ತಿಂತಾ ಇದ್ದೀವಿ.
ಮುಂದಕ್ಕೆ.
ಸೊ ಬನ್ನಿ ಗೈಸ್, ತಿನ್ನೋಣ.
ಏನ?
ಫೇಮಸ್ ಗೈಸ್. ಯಾವುದಮ್ಮ ಇದು ಹೆಸರು?
ಯಾವ್ದವ ನನಗೇನು ಗೊತ್ತವ.
ಇದು ಎಲ್ಲಿದೆ? ಗಾಯತ್ರಿ ಟ್ಯಾಕಿಸ್ ಹತ್ರ ಇದೆ guys.
That's some dum biryani.
ಹಾಂ, ದಮ್ ಬಿರಿಯಾನಿ. ಕಮ್.
1, 2, 3, 4, 5, 6, 7, 8, 9, 10.
Very good. ಎಲ್ಲ ಬೆಕ್ಕು ಬಂದಿದೆಯಲ್ಲಮ್ಮ, ಮಿಯೋ ಮಿಯೋ ಅಂತ ಇದೆ.
ಅದಕ್ಕೆ ಬೆಕ್ಕು ಬಂತು.
ಬಾ ಬಾ ಬಾ, ತಿನ್ನು ಬಾ.
I think I know from which one?
ಬಾ, ಅದು ಪರವಾಗಿಲ್ಲ ಹೋದ್ರೆ.
This house.
Come come come, slowly.
He does not come only.
Guys, ಇನ್ನೇನು ನಮ್ಮ ಚಿಂಟುದು ತಿಂದು ಆಯಿತು, ನಂದು ಆಯಿತು. ಇವಾಗ ನಿಂಬೂಸ್ ಜೀರ್ಣ ಆಗಕ್ಕೆ.
You like Ganesh? You like Ganesh? Two times.
ಇದು ಹುಳಿ ಹುಳಿ. ಇದ್ಯಾಕೆ ತಗೊಬರ್ತೀಯ?
ನಿಂಬುದ.
ನನಗಿಷ್ಟ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡು. ಹಾ, ಸ್ವಲ್ಪ ಕೊಡು ನಮ್ಗೆ.
ಸ್ವಲ್ಪ ಕೋಲ್ಡ್ ಇರಬೇಕಿತ್ತು, ಹುಳಿ.
ಗೈಸ್, ನಾವಿವಾಗ ನಾನು ನಮ್ಮ ಅಕ್ಕ ಟೌನ್ಗೆ ಹೋಗ್ತಾ ಇದ್ದೀವಿ.
ಒಳ್ಳೇದಾಗ್ಬಿಡ್ತಾನೆ. ನಾನು ಹೊರಟೆ.
ಜಿಪ್ ಹಾಕಿಲ್ಲ.
ಸೊ ಬನ್ನಿ ಹೋಗೋಣ. ಇಲ್ಲ, ನನ್ನ ಪ್ಯಾಂಟಿಂದು ಅನ್ಕೋತಾರೆ ಕಣಪ್ಪ, ನೀನೇನಪ್ಪ ಹಿಂಗಂತೀಯ.
ನೀನ್ ಪರ್ಸ್ ಕಣಪ್ಪ, ಪರ್ಸ್ ಜಿಪ್.
ಪರ್ಸಿಂದು ಗೈಸ್ ಜಿಪ್ಪು. ಗೈಸ್, ಇವಾಗ ಆಕ್ಸಿಸ್ ಬ್ಯಾಂಕಿಗೆ ಹೋಗಿ ಬಂದೆ, ಮತ್ತು LIC ಆಫೀಸಿಗೆ ಹೋಗಿ ಬಂದೆ. ಇವಾಗ ಹಾಸನ್ ಬ್ಯಾಂಕಲ್ಲಿ ಇದ್ದೀವಿ. HDCC Hassan full form ಏನಿದು? ಕೃಷಿ ಅಭಿವೃದ್ಧಿ ಶಾಖೆ, ಚನ್ನರಾಯಪಟ್ಟಣ. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಗೈಸ್, ಈ ಬ್ಯಾಂಕಿಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ನಮ್ಮ ಅಕ್ಕಂಗಿಲ್ಲೇನೋ ಕೆಲಸ ಇದೆಯಂತೆ, ಹಾಗಾಗಿ ಬಂದಿದ್ದೀನಿ. ನೋಡೋಣ ಬನ್ನಿ ಒಳಗೆ ಹೇಗಿದೆ ಅಂತ.
ನಮ್ಮ ಅಂಕೋಲಾದಲ್ಲೂ ಇದೆ KDCC bank ಅಂತ. ಅದೇ ರೀತಿ ನಮ್ಮ ಹಾಸನ್ದು HDCC bank. So ನಾನು I mean ಯಾವಾಗಲೂ ನೋಡೇ ಇಲ್ಲ ಈ ಬ್ಯಾಂಕು, ಇದೇ ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು. ಹೇಗೂ ನಮ್ಮ ಅಕ್ಕ ಹೋಗ್ತಿದ್ಲಲ್ಲ, ಸೊ ಬ್ಯಾಂಕ್ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ಆ್ಯಂಡ್ ಟೈಮ್ ಬೇರೆ ಆಗ್ತಾ ಇತ್ತು, 1 ಗಂಟೆ ಗೈಸ್. ಅದಕ್ಕೇನೆ ಫಸ್ಟ್ ಬ್ಯಾಂಕಿಗೆ ಹೋಗ್ಬಿಟ್ಟು ಆಮೇಲೆ ನಾವು ಬೇರೆ ಕಡೆ ಹೋಗೋಣ ಅಂದ್ಕೊಂಡ್ವು. ಸೊ ಬ್ಯಾಂಕ್ ಎಲ್ಲ ಮುಗಿಸ್ಕೊಂಡು ನಾವೀಗ ರಿಲಯನ್ಸ್ ಟ್ರೆಂಡಿಗೆ ಬಂದಿದ್ದೀವಿ, ಏನದು ಬಟ್ಟೆ ಶಾಪಿಂಗ್ ಮಾಡೋಣ ಅಂತ. ಬಟ್ ಗೊತ್ತಿಲ್ಲ ಏನ್ ತಗೋತೀವಿ ಏನ್ ಬಿಡ್ತೀವಿ ಅಂತ ನೋಡ್ತಾ ಇದ್ದೀವಿ. ಸೊ ಫೈನಲಿ ಸೆಲೆಕ್ಟ್ ಮಾಡ್ಕೊಂಡ್ವು ಒಂದ್ ನಾಲ್ಕೈದು ಕುರ್ತಾನ. ಸೊ ನಮ್ಮ ಅಕ್ಕಗೆ ನನಗೆ ಎಲ್ಲ ತಗೊಂಡು ಬಂದ್ವು ಗೈಸ್. ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ದಕ್ಷಂಗೂ ಸಹ ಒಂದು ಪೇರ್ ಡ್ರೆಸ್ ತಗೊಂಡ್ವು. ನಮ್ಮ ಚಿಂಟುಗೆ ತಗೊಳ್ಳೋಣ ಅಂದ್ರೆ ಅವನು ರಿಲಯನ್ಸ್ ಟ್ರೆಂಡಿಂದ ನನಗೆ ಬೇಡವೇ ಬೇಡಪ್ಪ ಅಂತ ಹೇಳ್ತಾನೆ. ಹಾಗಾಗಿ ನಮ್ಮ ಚಿಂಟುಗೆ ತಗೊಳ್ಳಿಲ್ಲ, ನನಗೆ ನಮ್ಮ ಅಕ್ಕಗೆ ಹಾಗೆ ದಕ್ಷಂಗೆ ತಗೊಂಡು ಬಂದ್ವು ಗೈಸ್. ನಾನು ಈ 4 ಕುರ್ತಾ ತಗೊಂಡೆ. ಆ್ಯಕ್ಚುಲಿ 3 ಒಂದೇ ಥರದ್ದಿದೆ. ಸೊ ನನಗೊಂದು, ಅಚ್ಚುಗೊಂದು ಆ್ಯಂಡ್ ನಮ್ಮ ಅಕ್ಕಂಗೊಂದು ಅಂತ ತಗೊಂಡಿದ್ದು. ಮಟೀರಿಯಲ್ಲು ಸಹ ಚೆನ್ನಾಗಿತ್ತು ಆ್ಯಂಡ್ ಕೊಡೋ ದುಡ್ಡಿಗೆ ವರ್ತ್ ಅನ್ನಿಸ್ತು, ಹಾಗಾಗಿ ತಗೊಂಡು ಬಂದಿದ್ದೀನಿ.
Chintu already has this.
No, that's Chintu's, not yours, baby.
Is that a new one?
Oh, it's not a new one. It's an old one.
ಏನಕ್ಕೆ ಸ್ಮೈಲ್ ಮಾಡ್ತಾ ಇದೀಯಾ? ಅಮ್ಮ ಒಂದು ಮಾತ್ರ ಅದು ಹುಡ್ಕೊಡು ಬಾ, ಹುಡ್ಕೋಣ.
ಎಲ್ಲಂತ ಹುಡುಕ್ಲಿ, ಎಲ್ಲೆಲ್ಲಂತ ಹುಡುಕ್ಲಿ?
ಹುಡ್ಕೋಣ ಬಾ, ಫುಲ್ ಸ್ಕ್ಯಾನ್ ಮಾಡೋಣ.
ಅಮ್ಮಂದು ಏನಂತ ಹೇಳೋ, ಡಸ್ಟ್ಬಿನ್ ಅಲ್ಲಿ ಇರುತ್ತೋ ಅಥವಾ ಬಾತ್ರೂಮಲ್ಲಿ ಇರುತ್ತೋ?
Hey, I have already checked in that it's not there only.
ಇಲ್ಲೇ ಕೂತ್ಕೊಂಡು ತಗೊಂಡೆ.
Raksha, I got this for you.
Thank you.
Thank you.
Paw Patrol.
Yeah, Paw Patrol.
ಓಸಿ ಮಾತಾಡೋದಿಲ್ಲ. ಹಂಗಾರೆ ಮುದ್ದೆನೂ ಬೇಡ ಬಿಡು, ನೀನು ಉಣ್ಣಲ್ವಲ್ಲ.
ಅಮ್ಮ, I will eat. ಮಸ್ತ್ ಬೇಡ ಬಿಡಿ.
ನನಗೆ ನಮಗೆತ್ತೆ.
ನಿನಗೆ ಗೆಟ್ಟಕ್ಕೆ ನೀನು ಲೋಕಲ್ ತಗೊಳಲ್ವಲ್ಲ,
ನೀನ್ ಗೆಟಪ್ ಅದೇನು ತಗೊಳಲ್ವಲ್ಲ.
ಅಲ್ವಾ?
ನೀ ಬ್ರ್ಯಾಂಡ್ ಬಾಯ್ ಅಲ್ಲ.
ನನ್ಗದ
ಲೋಕಲ್ ಏನಪ್ಪ, what are you talking, Shwe?
ಹಾ ಅಲ್ವೇ, ಟ್ರೆಂಡ್ಸ್ ಅವ್ನು ಬೇಡ ಅಂತಾನೆ.
ಇನ್ನೇನು?
ಯಾಕೆ?
ಅದೇ ನಾನು ಲೋಕಲ್ ಆದಂಗೆ ಅದು.
ನನ್ನ ಮಗನೇ.
ಎಲ್ಲರೂ.
ಅಮ್ಮ ತಗೊಂಡ ಎಲ್ಲ.
ಗೈಸ್, ನಮ್ಮಪ್ಪ ಬಂದರು, ಬಿಸಿನೀರು ಇಸ್ಕೊಂಡು ಕುಡಿತಾ ಇದ್ದಾರೆ. ಯಾರು ಸತ್ತೋಗಿದ್ರ ಬಜ್ಜಿ?
ಗೆಂಡಮ್ಮ.
ಅದೇ ಯಾರದು?
ಲಕ್ಷ್ಮಿ ಅಂತ. ನಮ್ಮನೆ ಮ್ಯಾಲರವರಲ್ಲ.
ಹಾಂ, ಅದೇ ಎಣಿತಾ ಇದ್ರಲ್ಲ ಅಲ್ಲಿ.
ಆ ಕಡೆ ಇಲ್ಲಿ ಮೇಲ್ಗಡೆ ಇದ್ರು.
ಹ್ಞೂ, ನೋಡ್ಕೊ ಬಂದ್ರಿ ಏನ್ರಿ? ಹಾಂ ಹಾಂ, don't go anywhere. ನಮ್ಮಪ್ಪ ಬೆಣ್ಣೆ ತಂದಿದ್ದಾರೆ ಗೈಸ್. ಊರಿಂದ ಬೆಣ್ಣೆ ಹಾಕಿಸ್ಕೊಂಡು ಬಂದಿದ್ದಾರೆ. ಸೊ ಮಾವಿನಕಾಯಿ ತಂದಿದ್ದಾರೆ. ನಮ್ಮ ತೋಟದಲ್ಲಿ ಬೆಳೆಯುತ್ತಿದ್ದು ಮಾವಿನಕಾಯಿ. ಬೆಣ್ಣೆ ಬೆಣ್ಣೆ ಮೇ ಬಿ ಒಂದು ನಾಲ್ಕೈದು ಸೇರು ತಂದಿರ್ಬೇಕನ್ಸುತ್ತೆ. ಅಷ್ಟು ತೆಗಿಯೋಕ್ಕಾಗ್ತಾ ಇಲ್ಲ guys. ಹಾಂ, ಇಲ್ಲ, 4 ಸೇರಿದೆ ಅನಿಸುತ್ತೆ ಅಷ್ಟೇ. ಬೆಣ್ಣೆ 4 ಸೇರು ಘಮ್ ಅಂತ ಇದೆ. ಮಾವಿನಕಾಯಿ ನಮ್ಮ ಅಕ್ಕಂಗೆ ಮಾವಿನಕಾಯಿ ಇಷ್ಟ, ಸೊ ತಂದಿದ್ದಾರೆ ಗೈಸ್. ನಮ್ಮ ಅಕ್ಕಂಗೆ ಮಾವಿನಕಾಯಿ ಅಂದರೆ ಇಷ್ಟ, ಅದಕ್ಕೆ ತಂದಿದ್ದಾರೆ. ಅಪ್ಪಾಜಿ, ಇದು ಕೊಬ್ಬರಿ ಥರ ಇದೆಯಲ್ಲ ಸ್ವೀಟ್ಗೆ, ಆ ಮಾವಿನಕಾಯ? ಇದು ಕೊಬ್ಬರಿ ಥರ ಇದೆಯಲ್ಲ ಮಾವಿನಕಾಯಿ, ಅದಾ? ಅದೇ ನಮ್ಮ ತೋಟದ ಹತ್ರ. ನೀವು ನನಗೆ ಮಾವಿನಕಾಯಿ ಹಾಕಿದ್ದೀನಿ ಅಂದ್ರಿ, ಕೊಡ್ಲೇ ಇಲ್ಲ.
ಕೊಡ್ತೀನಿ, ತಗೊಂಡೋಗಿ ತಗೋ.
ತಗೊಂಡೋಗಕ್ಕ?
ಹ್ಞೂ, ಕೊಡ್ತೀನಿ ಒಂದು ಬಾಟ್ಲ.
ಹ್ಞೂ.
ಎಷ್ಟು?
ಏ, ನಾನು ಹೋದ್ಸಲ ಸಕ್ಕರೆ ಹಾಕೊಟ್ಬಿಟ್ಟು ಕೊಡಮ್ಮ ಅಂತ ಹೇಳಿದ್ದೆ.
ಕೊಡ್ತೀನಿ ತಗೊಳವ, ಏನ್ ಚಿನ್ನ.
ಅದಕ್ಕೆ ಸ್ವಲ್ಪ ಶುಗರ್ ಹಾಕಿ ಅಂತ ಮಾವಿನಕಾಯಿ ಉಪ್ಪಿನಕಾಯಿಗೆ.
ಈಗ ತಂದು ಇನ್ನೊಂದು 10 ತರಿಲ್ಲ, ಹಿಂಗೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತೀನಿ. ನಾಳೆ.
ಸಂಜೆ 5:30 ಆಯಿತು. ನಮ್ಮಪ್ಪ ಪೂಜೆ ಮಾಡ್ತಾ ಇದ್ದಾರೆ. 6 ಗಂಟೆನಾ? 5:15. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಗೈಸ್. ಗೈಸ್, ಇತ್ತೀಚಿನ ಬೆಳವಣಿಗೆ, ಮಾವಿನಕಾಯಿ ತಿಂತಾ ಇದ್ದೀವಿ. ನಮ್ಮ ಅಕ್ಕ ನ್ಯಾಚುರಲ್ ಫುಡ್ ಲವರ್, ಈಟಿಂಗ್ ಮಾವಿನಕಾಯಿ.
ಬರೋಣವ ಮಾಡ್ಕೊಡ್ರಿ.
ಅವಳು ಮಾವಿನಕಾಯಿನ ಅವಳೆ ಕೊಬ್ಬರಿ ತಿಂದಂಗೆ ತಿಂತಾಳೆ. ಗೈಸ್, ಈ ಮ್ಯಾಂಗೋ ಇಲ್ಲಿದೆ ಅಲ್ಲ, ಇನ್ನು 5 ನಿಮಿಷಕ್ಕೆ ಅದು ಇಲ್ಲಿ ಇರಲ್ಲ, ಮ್ಯಾಜಿಕ್ ಆಗಿಬಿಡುತ್ತೆ. ಅದನ್ನ ಬೇಕಾದ್ರೆ ಸ್ಕ್ಯಾನ್ ಹಾಕ್ಕೊಂಡು ನಮ್ಮ ಅಕ್ಕನ ಹೊಟ್ಟೆ ಒಳಗೆ ದುರ್ಬೀನ್ ಹಾಕೊಂಡು ನೋಡಿದ್ರೆ ಎಲ್ಲ ತಯ್ಯ ತಕ ತಯ್ಯ.
ನೀನು ತಿನ್ನಲ್ಲ, ಇದು ತಗೊಂಡೋಗನವ.
ಅದು ಸ್ವೀಟ್ ಇದೆಯಾ?
ಹ್ಞೂ, ಚೆನ್ನಾಗಿದೆ.
ಏನು ಮಾವು ಕೆಲಸ?
ಗೈಸ್, ಚೆನ್ನಾಗಿದ್ಯಂತೆ. ಚೆನ್ನಾಗಿದ್ರೆ 5 ನಿಮಿಷನೂ ಬೇಡ ಅವ್ರಿಗೆ.
ನನ್ಗೆ ಈಗಲೇ ಮುಖ ಎಲ್ಲ ಹುಳಿ ಹುಳಿ ಫೀಲ್ ಆಗ್ತಾ ಇದೆ.
ತಿಂದ್ರೆ ಎಲ್ಲ ತಿಂತಿತ್ತು. ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ, ಉಪ್ಪಿನಕಾಯಿ ಹಾಕ್ತೀನಿ ಅವನು ಕುಯ್ಸಿ. ಫ್ರಿಜ್ಜಲ್ಲಿ ಇರ್ತವೆ ನೋಡು.
ಚೆನ್ನಾಗಿದೆ, ತುಂಬ್ತೇನು ಊಟ ಮಾಡ್ಬೋದು.
ಹುಳಿದೆ.
ಇನ್ನು ಸೊಳ್ಳಪುರದವ್ರದ್ದು ಐತೆ ಮರ.
ನೋಡಿ ಗೈಸ್, ಮುಖ ಹಿಂಗೆ ಕಿವುಚ್ತಾ ಇದ್ದೀನಿ, ಅವಳೊಳೆ ಚಾಕ್ಲೇಟ್ ತಿಂದಂಗೆ ತಿಂತಾವಳೆ.
ನನ್ನ ಫೋನ್ ಇಲ್ಲ ಐತೆ ಕಣೋ, ನನ್ನ ಫೋನ್.
ಕಾಫಿ.
ನಮ್ಮಕ್ಕ ಕಾಫಿ ಮಾಡಿಕೊಟ್ಲು.
ಕುಡಿಯಪ್ಪ.
ಗೈಸ್, ಬೆಳಗ್ಗೆಯಿಂದ
ಕಾಫಿ ಕುಡ್ದಿಲ್ಲ ನಾನು.
ಇಲ್ಲ, ಕುಡ್ದಿದ್ದೀನಿ, ಅಮ್ಮ ಕೊಟ್ಟಿದ್ರು. ಸೊ ಅದಾದಮೇಲೆ ಕುಡ್ದಿಲ್ಲ, ಈಗಲೇ ಕುಡಿತಾ ಇರೋದು. ಇವಾಗ ಸ್ನಾನಕ್ಕೆ ಹೋಗ್ಬೇಕು, ಟೈಮ್ ಆಗಿದೆ.
This is fish.
Is simply.
ಏ ದಕ್ಷ, ನಿನಗೆ
Yeah, it's for my Daksha.
fish fry.
Actually, this is also a fish fry. But I asked for a different fish fry.
Okay.
This is what you
Okay.
Amma, it's fish.
ಏನಪ್ಪ? ಹ್ಞೂ, ಆಯ್ತಮ್ಮ ಆಯ್ತಮ್ಮ, ತಿನ್ರಮ್ಮ.
Okay, no problem. You can have it, guys.
ಹೋಗ್ತೀನಿ, ನಾನು ಒಳಗಡೆ ಕ್ಲೀನ್ ಮಾಡ್ತೀನಿ. ಉಂಡಾದ್ಮೇಲೆ ಒಟ್ಟಿಗೆ ಮಾಡ್ಬಿಡ್ತೀನಿ. ಸಾರು ಇಟ್ಕೊಳ್ಳಲ್ಲ, ಸಾರು ಇಟ್ಕೊಳ್ಳಲ್ಲ, ಚೆಲ್ಬಿಡ್ತೀನಿ.
ಅದು ಬೆಸ್ಟ್ ಕಣಮ್ಮ. ಚೆಲ್ಬಿಡಮ್ಮ.
Mom, do you not even know me?
Yes. I know you, man.
No, I think, guys.
Hello. Yeah, yes ma'am. Yeah, it's audible, tell me. ನಮ್ಮ ದಕ್ಷಗೆ ಫಿಶ್ಶು, ನಮ್ಮ ಚಿಂಟುಗೆ
ಯಾಬಿ ಯಾಬಿ.
Goodbye.
ಕಬಾಬ್.
ನಿನಗೆ
ಬೆಳಗ್ಗೆ ಏನು ತಿಂದಿದ್ದೆ ಚಿಂಟು ನೀನು?
ಏನ್ ತಿಂದಿದ್ದೆ?
ಕುಸ್.
ಕುಸ್ಕ ಮರ್ತ್ಬಿಟ್ಟಾ?
ಈಗ
ಬೆಂಗಳೂರು ಡಾಕ್ಟರ್ ಹೇಳಿದ್ದಾರೆ ನಾನ್ ವೆಜ್ ತಿನ್ಬೇಡ ಜಾಸ್ತಿ,
ಕುತ್ಕೊಂಡು ಹೋಗ್ಬಿಡು.
ಯಾ, ಏನು ಸಾಧಿ ನನ್ನನೆಗೂ
ಸುಮ್ ಕುತ್ಕೊ. ಮಂಜುನೇ
ಏನು ಸಾಯಲ್ಲ, ಮತ್ತೆ ಯಾಕೆ ಸತ್ತೋಂತರ ನಾಟಕ ಆಡ್ತಿದ್ದೆ?
ಹೇಳಿಲ್ಲ. ಅಮ್ಮ, ಸುಮ್ಮನೆ ರಾಮ, ನೆಮ್ಮದಿಯಾಗಿ ತಿನ್ನಕ್ ಬಿಡು.
ಹೇಳಿದ್ದಾರೆ ಡಾಕ್ಟರ್ ತೋರ್ಸ್ಕೊಂಡ್ ಬಂದ್ರು ನನ್ನ ಮಗ ಬಿಡ್ತಾ ಇಲ್ವಲ್ಲ.
ತಿಂದಿದ್ದೀರಿ ಎಂತದ ಕುಸ್ಕನುವೆ?
ಈಗ
ಓ, ನಮ್ಮ ಅಮ್ಮಂಗೆ ಅದು ಫ್ಲ್ಯಾಶ್ ಆಗಿಲ್ಲ. ಅದು ಫ್ಲ್ಯಾಶ್ ಆಗಿದ್ದಿದ್ರೆ ನೀನೊಂದು ಮನೆಯಿಂದ ಹೊರ ಕಾಲ್ ತೆಗಿಯಕ್ಕೆ ಬಿಡ್ತಾ ಇರ್ಲಿಲ್ಲ.
ಹೋಗಿ ಮಗ, ಈಗಲೂ ಒಸಿ ತಡೀಲಿಲ್ಲ, ಬೇಡ ಅಂತ.
ಬೇಡ ಅಂತ ಎಷ್ಟು ಸಲ ಕೇಳ್ಬೇಕಲ್ಲ.
ಅಮ್ಮಮ್ಮ.
ಓಲೆ ಸುಮ್ ತಿನ್ಲ.
ಚಿಕನ್ ಪೀಸ್ ಎಷ್ಟೊಂದ ಬೇಕನ್ನ ಮಟನ್ದೆಲ್ಲ.
ಗೈಸ್, ಇವತ್ತು ಬರೀ ತಿನ್ನೋದೇ ತಿಂತಾ ಇದ್ದೀನೋ ಹೊರತು ಏನೂ ಮಾಡಿಲ್ಲ.
ಹೋಲ್ ಬುಡ ತಿಂಗಳು ತಿಂತವೆ.
ನನಗೆ ಕಾಲ್ಸ್ ಅಟೆಂಡ್ ಮಾಡಿ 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 ತಲೆ ನೋವು ಬಂದ್ಬಿಟ್ಟಿದೆ. ಅದಕ್ಕೊಂದೆರಡು ಕಬಾಬ್ ತಿನ್ನೋ.
ತಿನ್ನು ತಿನ್ನು, ಅವೆಲ್ಲ
ನಾನು ಅದಕ್ಕೆ ಕಾಲ್ ಮಾಡಿದ್ದೆ.
ಏನು ಇನ್ನೊಂದು ಕಬಾಬ್ ತರಕ್ಕ? ಸಾಕು ಒಂದೇ ಕಬಾಬು.
100 ರೂಪಾಯಿ ತಂದವನೆ ನಿನಗೆ ಅಂತ. ಇಲ್ಲ, ನನ್ಗೆ 50 ರೂಪಾಯಿ ಕೊಡ್ತೀನಿ.
ಓವರ್ ನನ್ ಮಗ.
ಕಬಾಬ್ ಗೈಸ್.
ನಾನಾಗಿದ್ರೆ
ನೀವು ತಿನ್ನಪ್ಪಾಜಿ.
ತಿನ್ನಿ.
ಬೇಡಪ್ಪ, ನಾನು ಊಟ ಮಾಡ್ಬೇಕು.
Can you give me?
ಕಿತ್ಕೊಂಡ್ರಲ್ಲ ಕೈಯಿಂದ.
ಮೊಬೈಲ್ ತಂದಿಲ್ಲ.
ಸದ್ಯ ನೆಮ್ಮದಿ.
Jackie!
What happened?
Mom's making a video.
Oh God, Shwet, stop it.
ನಾನು ಸ್ನಾನಕ್ಕೆ ಹೋಗಿದ್ದೀನಿ ಅಂದ್ಕೊಂಡು ನಮ್ಮ ಅಕ್ಕ ಕುಕ್ಕುಂಬರಲ್ಲಿ ಮಸಾಜ್ ಮಾಡ್ಕೋತಾ ಇದ್ದಾಳೆ. ಹಾಗೆಯೇ ಕೂಲ್ ಆಗಲಿ ಅಂತ ಐಸ್ ಮೇಲೆಲ್ಲ ಇಟ್ಕೊಂಡಿದ್ದಾಳೆ ನೋಡಿ ಗೈಸ್. <laughs> ನಾನು ಬಂದಿರೋದು ಅವಳಿಗೆ ಗೊತ್ತಿಲ್ಲ. ಸೊ ಅವಳು ನಾನು ಇಲ್ದ ಹೋದಾಗಲೇ ಇವೆಲ್ಲ ಮಾಡ್ಕೋತಾಳೆ, ಯಾಕೆಂದರೆ ನಾನು ಬಂದು ಬಂದು ಕ್ಯಾಪ್ಚರ್ ಮಾಡ್ತೀನಿ ಅಂತ. ಸೊ ಹೇಗಿದೆ ನಮ್ಮ ಈ ಟಾಮ್ ಆ್ಯಂಡ್ ಜೆರಿ ಆ್ಯಕ್ಟಿವಿಟೀಸ್ ಎಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ ಗೈಸ್. ಇವತ್ತಿನ ವ್ಲಾಗ್ ಇಷ್ಟೇ, ನಿಮಗೆ ನಾಳೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye, take care, love you all guys.